ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಡಿಯರ್ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಆರೋಗ್ಯ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಬಹಳ ಮುಖ್ಯ. ಆದ್ರೆ ಎಲ್ಲರೂ ಒಂದಲ್ಲ ಒಂದು ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಇಂತಹ ಆರೋಗ್ಯ ಸಮಸ್ಯೆಗಳಿಗೆ ನಿಮ್ಮ ಡಿಯರ್ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಪರಿಹಾರಗಳನ್ನ, ಸಲಹೆಗಳನ್ನ ತಿಳಿಸ್ಕೊಡ್ತಾ ಬಂದಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ infertility ಅನ್ನೋದು ಬಹುದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಮನೆಯಲ್ಲಿ ಒಂದು ಮಗುವಿನ ನಗು ಕೇಳಿಸ್ಬೇಕು ಅಂತ ಎಲ್ರಿಗೂ ಕೂಡ ಆಸೆ ಇರುತ್ತೆ. ಆದ್ರೆ ಈ ಬಂಜೆತನ ಅನ್ನೋ ಒಂದು ಸಮಸ್ಯೆಯಿಂದ ಆ ಆ ಒಂದು ಆಸೆ ಪೂರ್ಣವಾಗ್ತಿರೋದಿಲ್ಲ. ಯಾಕೆ infertility ಯಾಕೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ? ಇದಕ್ಕೆ ಕಾರಣ ಏನು? ಗಂಡಸರಲ್ಲೂ ಹೆಂಗಸರಲ್ಲೂ ಇಬ್ಬರಲ್ಲೂ ಕೂಡ ಸಮಸ್ಯೆ ಇರುತ್ತೆ. ಅದನ್ನ ಯಾವ ರೀತಿ ಡಯಾಗ್ನೋಸ್ ಮಾಡಿಸೋದು, ಇದೆಲ್ಲವನ್ನ ತಿಳಿಸ್ಕೊಡೋಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ GarbhaGudi I V F ಸೆಂಟರ್ನ ಡಾಕ್ಟರ್ಸ್ ಇದ್ದಾರೆ. Doctor Kavya Krishnappa, fertility specialist. Doctor, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಜೊತೆಗೆ ಡಾಕ್ಟರ್ ಪ್ರಿಯಾಂಕಾ ರಾಣಿ ಅವರು fertility ಸ್ಪೆಷಲಿಸ್ಟ್. ಡಾಕ್ಟರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್ ಪ್ರಿಯಾಂಕಾ ಅವರೇ, ಮೊದಲಿಗೆ ದಿನೇ ದಿನೇ ಈ ಒಂದು fertility ಸಮಸ್ಯೆ ಹೆಚ್ಚಾಗ್ತಾ ಇದೆ, infertility ಬಂಜೆತನ ಹೆಚ್ಚಾಗ್ತಾ ಇದೆ, ಅದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಿರೋದು. ಯಾಕೆ ಈ ಸಮಸ್ಯೆ ಹೆಚ್ಚಾಗ್ತಾ ಇದೆ ಮತ್ತೆ ಇದನ್ನ ಹೇಗೆ ಡಯಾಗ್ನೋಸ್ ಮಾಡ್ತೀರಾ?
ಫಸ್ಟ್ ನಾವು infertility ಏನಂತ ಅರ್ಥ ಮಾಡಬೇಕು. ಒಬ್ಬ ಹೊಸ ನವ ದಂಪತಿಗಳು ಮದುವೆ ಆಗಿ ಒಂದು ವರ್ಷ ಟ್ರೈ ಮಾಡ್ತಾ ಇರ್ತಾರೆ, ಆದರೆ ಕೂಡ ಪ್ರೆಗ್ನೆನ್ಸಿ ಆಗಲಿಲ್ಲ ಅಂದರೆ ಅದಕ್ಕೆ ನಾವು infertility ಅಂತ ಹೇಳ್ತೀವಿ ಅಥವಾ ಸಂತಾನಹೀನತೆ ಅಂತ. ಇದು ತುಂಬ ಜನಗೆ ಈ ಇತ್ತೀಚೆಗೆ ನಾವು ನೋಡ್ತಾ ಇರೋದು ಆಧುನಿಕ ದಿನಚರ್ಯೆ ಇರಬಹುದು, ಲೈಫ್ ಸ್ಟೈಲ್ ಚೇಂಜಸ್ ಇರಬಹುದು, ಸ್ಟ್ರೆಸ್ ಫ್ಯಾಕ್ಟರ್ಸ್ ಇರಬಹುದು, ಅದರಿಂದ ತುಂಬ ಜನಗೆ ಇದು ಕಾಮನ್ ಆಗಿ ತೊಂದರೆ ಆಗ್ತಾ ಇದೆ. ಆ್ಯಂಡ್ ತುಂಬ ಕಾರಣ ಇರುತ್ತೆ. ನಾವು ರೀಸೆಂಟಾಗಿ ನೋಡ್ತಾ ಇರೋದು actually two three years back ಬೇರೆ ಥರ ಕಾರಣಗಳು ಇತ್ತು. ಇತ್ತೀಚೆಗೆ ನಾವು ನೋಡ್ತಾ ಇರೋದು ತುಂಬ ಜನಗೆ ಲೋ ಓವೇರಿಯನ್ ರಿಸರ್ವ್ ಅಂತ, ತುಂಬ ಜನಗೆ ಕಡಿಮೆ ವಯಸ್ಸಲ್ಲೇ ಎಗ್ ಕೌಂಟ್ ಎಲ್ಲ ಕಡಿಮೆ ಆಗೋಗ್ತಾ ಇದೆ. ಅದರಿಂದ ಕಷ್ಟ ಆಗ್ತಾ ಇರೋದು. ಎಗ್ ಕ್ವಾಂಟ್ ಇದು ಕೌಂಟ್ ಮತ್ತು ಕ್ವಾಲಿಟಿ ಎರಡು ಬೇಗ ಕಡಿಮೆ ಆಗೋಗ್ತಾ ಇದೆ. ಜೆಂಟ್ಸ್ಗೇನು ಹಾಗೆ ಆಗ್ತಾ ಇದೆ. ತುಂಬ ಕಡಿಮೆ ವಯಸ್ಸಲ್ಲಿ ಸಿಂಪ್ಟಮ್ಸ್ ಏನೂ ಇರಲ್ಲ, ಎಲ್ಲ ನಾರ್ಮಲ್ ಇರ್ತಾರೆ, ಅವ್ರದ್ದು ಲೈಫ್ ಸ್ಟೈಲ್ ನಾರ್ಮಲ್ ಇರುತ್ತೆ, ಏಜು ಕಡಿಮೆ ಇರುತ್ತೆ, ಆದರೆ ಕೂಡ ಎಗ್ ಇದು ಸ್ಪರ್ಮ್ ಕೌಂಟ್ ಎಲ್ಲ ತುಂಬ ಕೊರತೆ ಇರುತ್ತೆ. ಕೆಲವು ಸಲ ಝೀರೋ ಸ್ಪರ್ಮ್ ಕೌಂಟ್ ಆ ಥರ ಎಲ್ಲ ಬಂದ್ಬಿಡುತ್ತೆ. ಅಂತ ಎಲ್ಲ ತೊಂದರೆಯಿಂದ ಇತ್ತೀಚೆಗೆ ಜಾಸ್ತಿ infertility ತೊಂದರೆ ಆಗ್ತಾ ಇರೋದು.
ಓಕೆ ಡಾಕ್ಟರ್ ಡಾಕ್ಟರ್ ಕಾವ್ಯ ಅವರೇ, ಈಗ ದಿನೇ ದಿನೇ ಈ ರೀತಿ ಸಮಸ್ಯೆ ಆಗ್ತಾ ಇದೆ. ಹೆಂಗಸರು ಗಂಡಸರು ಸ್ಪೆಷಲೈಸ್ ಮಾಡಿದ್ರೆ, ಅಂದ್ರೆ ಪರ್ಟಿಕ್ಯುಲರ್ ಆಗಿ ಅವರಿಬ್ಬರಲ್ಲಿ ಯಾವ ಸಮಸ್ಯೆ ಕಾಡ್ತಾ ಇದೆ ಅಂತ ಹೇಳ್ಬೇಕು ಅಂತಂದ್ರೆ ಕೆಲವೊಂದಿಷ್ಟು ಕಾಮನ್ ಕಾಸಸ್ ಏನಿರಬಹುದು?
ನೀವು ಕರೆಕ್ಟ್ ಕ್ವೆಶ್ಚನ್ ಕೇಳಿದ್ದೀರಾ. ಯಾಕಂದ್ರೆ ಹಲವಾರು ಜನಕ್ಕೆ ಇದು ಕಾರಣ ಅಂತ ಸಹ ಗೊತ್ತಿರೋದಿಲ್ಲ, ಇದರಿಂದ ಅವ್ರಿಗೆ infertility ಸಮಸ್ಯೆ ಆಗ್ತಾ ಇರ್ಬೋದು ಅಂತ ಸಹ ಗೊತ್ತಿಲ್ಲ. ಕಾಮನ್ ಆಗಿ ನಾವು ನೋಡೋಕಾದ್ರೆ ಥೈರಾಯ್ಡ್ ಪ್ರಾಬ್ಲಮ್ ಆಗ್ಲಿ, ಶುಗರ್ ಪ್ರಾಬ್ಲಮ್ ಆಗ್ಲಿ, ಅವ್ರು ಟೆಸ್ಟೇ ಮಾಡಿಸ್ಕೊಂಡಿರಲ್ಲ, ಇದರಿಂದ ಅವ್ರಿಗೆ infertility ಸಮಸ್ಯೆ ಬಂದಿರ್ಬೋದು. ಒಂದೊಂದ್ಸಲ ಏನಾಗುತ್ತೆ, ಅವ್ರಿಗೆ ಮೊಟ್ಟೆ ನಂಬರ್, ಹೆಣ್ಮಕ್ಳಿಗೆ ಹೇಳ್ದಂಗೆ ಮೊಟ್ಟೆ ನಂಬರ್ ತುಂಬಾ ಕಡಿಮೆ ಆಗೋಗಿರ್ಬೋದು ಅವ್ರಿಗೆ, ಇದರಿಂದ ಅವ್ರಿಗೆ ಏನ್ ಹೇಳ್ತೀವೋ ಅದು ಕಮ್ಮಿ ಆಗಿರುತ್ತೆ, ಅದರಿಂದ ಪ್ರಾಬಬ್ಲಿ ಅವ್ರಿಗೆ ಆಗ್ತಾ ಇರೋದಿಲ್ಲ. ಮತ್ತೆ ಇನ್ನೊಂದ್ಸಲ ಏನು ವೀರ್ಯಾಣು ಪರೀಕ್ಷೆ, ಗಂಡ್ಮಕ್ಳು ಏನಂತಾರೆ, ನಮ್ದೆಲ್ಲ ಚೆನ್ನಾಗಿರುತ್ತೆ, ನಾವು ಏನು ತೊಂದರೆ ಇಲ್ಲ, ಬರೀ ನೀವು ಹೆಣ್ಮಕ್ಳಲ್ಲೇ ನೋಡಿ ಅಂತ. ಅವ್ರಿಗೆ ನಾವು ವೀರ್ಯಾಣು ಪರೀಕ್ಷೆ ಮಾಡಿದಾಗ ಏನಾಗುತ್ತೆ, ಕೌಂಟ್ ತುಂಬಾ ಕಮ್ಮಿ ಇರ್ಬೋದು, ಅಥವಾ ಅದ್ರ ಚಲನಾಶಕ್ತಿ ಏನಂತೀವಿ, ಮೊಟಿಲಿಟಿ ಅಂತ ಏನ್ ಹೇಳ್ತೀವಿ, ಅದು ತುಂಬಾ ಕಮ್ಮಿ ಇರ್ಬೋದು, ಮತ್ತೆ ಅದ್ರ ಆಕಾರ ಮಾರ್ಫಾಲಜಿ ಕೂಡ ಸಮಸ್ಯೆ ಆಗಿರ್ಬೋದು. ಸೊ ಇದು ಮೇನ್ ರೀಸನ್ ಆಗಿರ್ಬೋದು. ಮತ್ತೆ ಹಲವಾರು ಅದರ ಕಾರಣ ಇವಾಗ ಫೈಬ್ರಾಯ್ಡ್ ಆಗ್ಲಿ, ಎಂಡೋಮೆಟ್ರಿಯೋಸಿಸ್ ಆಗ್ಲಿ, ಮತ್ತೆ ಗರ್ಭಕೋಶದಲ್ಲಿ ಒಳಗಡೆ ಎಂಡೋಮೆಟ್ರಿಯಂ ಪಾಲಿಪ್ ಆಗ್ಲಿ, ಸಬ್ಮ್ಯೂಕೋಸಲ್ ಪಾಲಿಪ್ ಅಂತ ಏನ್ ಹೇಳ್ತೀವಿ, ಅಥವಾ ಫೈಬ್ರಾಯ್ಡ್ ಒಳಗಡೆನೆ ಇರ್ಬೋದು, ಗರ್ಭಕೋಶದಲ್ಲಿ ಒಳಗಡೆ ಆ ಎಂಡೋಮೆಟ್ರಿಯಲ್ ಕ್ಯಾವಿಟಿಯಲ್ಲಿ ಏನಾದ್ರೂ ಈ ಸಮಸ್ಯೆ ಇದ್ರೆ ಅದಕ್ಕೂ ಅವಾಗ ಆಗುತ್ತೆ. ಮತ್ತೆ ಹಲವಾರು ಸಲ ಅವರು ಟ್ರೈ ಮಾಡ್ತಾನೆ ಇರ್ತಾರೆ, ಟ್ರೈ ಮಾಡ್ತಾನೆ ಇದ್ದಾರೆ, ಆದ್ರೂ ಸಹ ಆಗ್ತಾ ಇಲ್ಲ ಅಂದಾಗ ಟ್ಯೂಬಲ್ ಟೆಸ್ಟಿಂಗ್ ಅಂತ ಸಹ ಮಾಡ್ತೀವಿ ನಾವು. ಅದ್ರಲ್ಲಿ ಟ್ಯೂಬ್ ಓಪನ್ ಇದೆಯಾ ಏನು ಅಂತ ನೋಡ್ತೀವಿ ನಾವು, ಫೆಲೋಪಿನ್ ಟ್ಯೂಬ್ ಅಂತ, ಅದು ಓಪನ್ ಇದ್ರೆ ಮಾತ್ರ ಅವ್ರಿಗೆ ನ್ಯಾಚುರಲ್ ಆಗ್ಲಿ, I O L ಆಗ್ಲಿ ಪಾಸಿಟಿವ್ ಸಕ್ಸಸ್ ಸಿಗೋದು ಇರುತ್ತೆ. ಇದಕ್ಕೋಸ್ಕರ ನಾವು ಹೆಚ್ ಎಸ್ ಜಿ ಟೆಸ್ಟ್ ಅಥವಾ ಒಂದೊಂದ್ಸಲ ಡಯಾಗ್ನೋಸ್ಟಿಕ್ ಹಿಸ್ಟ್ರೋ ಲ್ಯಾಪ್ರೋಸ್ಕೋಪಿ ಅಂತಹ ಟೆಸ್ಟ್ಗಳ ಮಾಡ್ತೀವಿ. ಸೊ ಇದು ಕೆಲವೊಂದು ಬೇಸಿಕ್ ಟೆಸ್ಟ್ ಮಾಡ್ತೀವಿ, ಮತ್ತೆ ಇದರಿಂದ ನಮ್ಗೆ ತಿಳಿದು ಬರೋದು ಏನ್ ಕಾರಣ ಅಂತ ಗೊತ್ತಾಗುತ್ತೆ.
ಓಕೆ ಡಾಕ್ಟರ್, ಇನ್ನು ಡಾಕ್ಟರ್ ಪ್ರಿಯಾಂಕಾ ಅವರೇ, ಈಗ ಕೆಲವೊಬ್ಬರಿಗೆ ಏಜ್ ಇಂಪ್ಯಾಕ್ಟ್ ಆಗುತ್ತೆ ಈ infertility ತೊಂದರೆಗೆ ಮುಖ್ಯವಾಗಿ. ಸೊ ಈ ರೀತಿ ಏಜ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುತ್ತೆ ಅಂತಂದಾಗ ಮುಖ್ಯವಾಗಿ ಯಾವ್ದ್ಯಾವ್ದು ಆಗಿರಬಹುದು?
ಏಜ್ ಅನ್ನೋದು ತುಂಬ ಒಳ್ಳೆ ಕ್ವೆಶನ್ ಕೇಳಿದ್ರೆ. ಏಜ್ ಅನ್ನೋದು ತುಂಬ ಮುಖ್ಯವಾಗಿರೋದು ಸಕ್ಸಸ್ ಫ್ಯಾಕ್ಟರ್. ಸೊ ಏಜ್ ಕಡಿಮೆ ಇದ್ದಾಗ ಲೇಡೀಸ್ಗೆ ಲೆಸ್ ದೆನ್ ಥರ್ಟಿ ಇಯರ್ಸ್ ಇದ್ದಾಗ ಒಳ್ಳೆ ಚಾನ್ಸ್ ಇರುತ್ತೆ, ಬೇಗ ಪ್ರೆಗ್ನೆನ್ಸಿ ಆಗುತ್ತೆ ನ್ಯಾಚುರಲಿ ಕೂಡ, ಮತ್ತು ನಾವು ಟ್ರೀಟ್ಮೆಂಟ್ ಕೊಟ್ಟರೆ ಕೂಡ ಬೇಗ ಪ್ರೆಗ್ನೆನ್ಸಿ ಆಗೋಕ್ಕೆ ಚಾನ್ಸ್ ಇರುತ್ತೆ. ಥರ್ಟಿ ಮೇಲೆ ಬರ್ತಾ ಬರ್ತಾ ಪ್ರತಿ ವರ್ಷ ಎಗ್ ಕೌಂಟ್ ಕಡಿಮೆ ಆಗೋಗ್ತಾ ಇರುತ್ತೆ, ಎಗ್ ಕ್ವಾಲಿಟಿ ಜೊತೆಗೆ ಕಡಿಮೆ ಆಗುತ್ತೆ, ಅದರಿಂದ ಪ್ರೆಗ್ನೆನ್ಸಿ ಆಗೋಕ್ಕೆ ಲೇಟ್ ಆಗ್ತಾ ಇರುತ್ತೆ. ಮತ್ತು ನಾವು ಏನಾದರೂ ಅಡ್ವಾನ್ಸ್ ಟ್ರೀಟ್ಮೆಂಟ್ಸ್ ಕೊಟ್ಟರೆ ಕೂಡ ಅದರಿಂದನೂ ಅದರಿಂದನೂ ಸ್ಲೋ ಆಗಿ ಪ್ರೆಗ್ನೆನ್ಸಿ ಆಗುತ್ತೆ. ಹಾಗೆ ಜೆಂಟ್ಸ್ಗೆ ಥರ್ಟಿ ನೈನ್ ಇಯರ್ಸ್ ಆಗಿದ್ಮೇಲೆ ಸ್ಪರ್ಮ್ ಕ್ವಾಲಿಟಿ ತುಂಬ ಕಡಿಮೆ ಆಗುತ್ತೆ. ತುಂಬ ಜನಕ್ಕೆ ಕೌಂಟ್ಸ್ ಎಲ್ಲ ಚೆನ್ನಾಗಿರುತ್ತೆ, ಅವರು ಯಾಕೆ ನಮ್ಮದು ಎಲ್ಲ ಚೆನ್ನಾಗಿದೆ, ಯಾಕೆ ನನಗೆ ಆಗ್ತಾ ಇಲ್ಲ ಅಂತ ಕ್ವೆಶನ್ ಕೇಳ್ತಾರೆ. ಸೊ ಏಜ್ ಫ್ಯಾಕ್ಟರ್ ತುಂಬ ಇಂಪಾರ್ಟೆಂಟ್ ಇರುತ್ತೆ, ಅದರಿಂದ ಇದು ಎಲ್ಲ ಫ್ಯಾಕ್ಟರ್ಸ್ ಮತ್ತು ಎಫೆಕ್ಟ್ ಆಗ್ತಾ ಇರುತ್ತೆ.
ಓಕೆ ಡಾಕ್ಟರ್, ಇನ್ನು ಡಾಕ್ಟರ್ ಕಾವ್ಯ ಅವರೇ, ಈಗ ಇನಿಷಿಯಲ್ ಆಗಿ ಈ ರೀತಿ ಕಪಲ್ಸ್ infertility ತೊಂದರೆಯಿಂದ ಡಯಾಗ್ನೋಸ್ ಆಗ್ತಾರೆ ಅಂತಂದಾಗ ಒಂದಷ್ಟು ಡಯಾಗ್ನೋಸ್ಟಿಕ್ ಪ್ರೋಸೆಸ್ ಅಂತಂದ್ರೆ ಯಾವ ರೀತಿ ಇರುತ್ತೆ ಟೆಸ್ಟ್ಗಳು, ಅಂಡ್ ಇಬ್ಬರೂ ಕೂಡ ಈ ಒಂದು ಪ್ರೋಸೆಸ್ ಅಲ್ಲಿ ಭಾಗಿಯಾಗಬೇಕಾಗತ್ತಾ?
ಇವಾಗ ದಂಪತಿಗಳು ಏನ್ ಮಾಡ್ತಾರೆ, ಕೆಲವೊಂದ್ಸಲ ನಮ್ಮ ಹತ್ರ ಬಂದಾಗ ಬರೀ ಹೆಣ್ಮಕ್ಳು ಬರ್ತಾರೆ ಫಸ್ಟ್, ಗಂಡಸರು ಬಂದೇ ಇರೋದಿಲ್ಲ. ನಾವೇನ್ ಹೇಳ್ತೀವಿ, ಇಬ್ರು ನಮ್ಮ ಹತ್ರ ಒಟ್ಟಿಗೆ ಬನ್ನಿ, ಎಸ್ಪೆಷಲಿ ಫಸ್ಟ್ ವಿಸಿಟ್ಗೆ ಏನ್ ಬರ್ತೀರಾ ಅದು ತುಂಬಾ ಮುಖ್ಯ ಆಗುತ್ತೆ. ಯಾಕಂದ್ರೆ ಇದ್ರಲ್ಲಿ ನಾವು ಕೂತ್ಕೊಂಡು ಕೂಲಂಕುಷವಾಗಿ ನಿಮ್ ಜೊತೆ ಏನ್ ಟೆಸ್ಟ್ ಮಾಡಿಸ್ಕೊಂಡಿದ್ದೀರಾ, ನೆಕ್ಸ್ಟ್ ನಿಮ್ infertility treatment ಏನ್ ತಗೊಂಡಿದ್ದೀರಾ, ನಿಮ್ ಬಗ್ಗೆ ಹಿಸ್ಟ್ರಿ, ಇವಾಗ ಪ್ರೆಸೆಂಟ್ ಇರ್ಲಿ ಪಾಸ್ಟ್ ಇರ್ಲಿ, ನಿಮ್ ಮೆಡಿಕಲ್ ಏನಾದ್ರೂ ಟ್ರೀಟ್ಮೆಂಟ್ ತಗೊಂಡಿದ್ರೆ, ಬೇರೆ ತರ ಏನಾದ್ರೂ ಮೆಡಿಕಲ್ ಸಮಸ್ಯೆ ಇದೆಯಾ, ಅದನ್ನೆಲ್ಲ ಕೂಲಂಕುಷವಾಗಿ ನಾವು ಹಿಸ್ಟ್ರಿ ತಗೋತೀವಿ. ಇದಾಗಿದ ನಂತರ ಬೇಸಿಕ್ ಟೆಸ್ಟ್ ಅಂತ ಮಾಡ್ತೀವಿ. ಸೊ ಇನ್ಫೆಕ್ಷನ್ ಆಗಿರ್ಲಿ, ಥೈರಾಯ್ಡ್ ಆಗಲಿ, ಶುಗರ್ ಆಗಿರ್ಲಿ, ನಾವು ಹೇಳ್ ಗಂಡ್ ಮಕ್ಳಲ್ಲಿ ಹೇಳಿದ ಸ ಹಾಗೆ ಸೆಮೆನ್ ಟೆಸ್ಟ್ ಆಗಲಿ ಮಾಡಿಸ್ಕೊಳ್ತೀವಿ. ಕೆಲವೊಂದ್ಸಲ ಅದ್ರ ಮೇಲ್ ಡಿಪೆಂಡ್ ಆಗಿ ನೆಕ್ಸ್ಟ್ ನಾವೇನ್ ಮಾಡಬೇಕು ಅಂತ ಹೇಳಿ, ಇವಾಗ ನಾನು ಮಾತಾಡಿದ ಹಾಗೆ ಟ್ಯೂಬಲ್ ಟೆಸ್ಟಿಂಗ್ ಸಹ ಮಾಡಿಸ್ಕೊಬೇಕಾಗಿ ಬರುತ್ತೆ. ಹೆಚ್ ಎಸ್ ಜಿ ಅಥವಾ ಡಯಾಗ್ನೋಸ್ಟಿಕ್ ಹಿಸ್ಟ್ರೋ ಲ್ಯಾಪ್ರೋಸ್ಕೋಪಿ ಅಂತ ಮಾಡ್ತೀವಿ. ಸೊ ಹಾಗೆ ನಾವೀಗ ನೋಡ್ತಾ ಇರೋ ಹಲವಾರು ಜನಕ್ಕೆ ಪಿ ಸಿ ಒ ಎಸ್ ಅಂತ ಇದೆ. ಸೊ ಪಿ ಸಿ ಒ ಎಸ್ ಅಂತ ಬಂದಾಗ ಅವ್ರು ಟ್ರೀಟ್ಮೆಂಟ್ ತಗೊಂಡು ಕನ್ಸೀವ್ ಆಗಿಲ್ಲ ಅಂದಾಗ ಹಿಸ್ಟ್ರೋಲ್ಯಾಪ್ರೋಸ್ಕೋಪಿ ಮಾಡಿದಾಗ ಓವೇರಿಯನ್ ಡ್ರಿಲ್ಲಿಂಗ್ ಅಂತ ಸಹ ಮಾಡ್ತೀವಿ. ಇದನ್ನ ಆದ್ಮೇಲೆ ಹಲವಾರು ಜನ ನಮ್ಮ ಗರ್ಭಗುಡಿಲಿ ಪಾಸಿಟಿವ್ ಸಕ್ಸಸ್ ರೇಟ್ ಬಂದಿದೆ ಅವ್ರಿಗೆ. ಇದನ್ ಬಿಟ್ಟು ನೆಕ್ಸ್ಟ್ ಅವ್ರಿಗೆ ಸ್ಪೆಷಲೈಸ್ ಟೆಸ್ಟ್ ಕೂಡ ಮಾಡ್ತೀವಿ. ಇವಾಗ ಹಲವಾರು ಸಲ ಪ್ರೆಗ್ನೆಂಟ್ ಆಗಿದ್ದಾರೆ, ಆದ್ರೆ ಅಬಾರ್ಷನ್ ಮತ್ತೆ ಮತ್ತೆ ಆಗ್ತಾ ಇದೆ ಯಾಕೆ, ಇದಕ್ಕೋಸ್ಕರ ಜೆನೆಟಿಕ್ ಟೆಸ್ಟಿಂಗ್ ಸಹ ಮಾಡಿಸ್ಬೋದು. ಸೊ ಜೆನೆಟಿಕ್ಸ್ ಟೆಸ್ಟ್ ಅಲ್ಲಿ ನೆಕ್ಸ್ಟ್ ಸ್ಪೆಷಲೈಸ್ ಟೆಸ್ಟ್ ಅಲ್ಲಿ ಅಪ್ಲಾ ಪ್ರೊಫೈಲ್ ಆಗಲಿ, ಎ ಎನ್ ಎ ಪ್ರೊಫೈಲ್ ಆಗಲಿ, ಆ ಥರ ಸ್ಪೆಷಲೈಸ್ ಟೆಸ್ಟ್ ಸಹ ನಾವು ಮಾಡಿಸ್ತೀವಿ.
ಓಕೆ ಡಾಕ್ಟರ್, ಒಬ್ರು ಕಾಲರ್ ರೆಡಿ ಇದ್ದಾರೆ ಬೆಂಗಳೂರಿಂದ, ವೃಷಾಲಿ ಅಂತ. ವೃಷಾಲಿ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಡಾಕ್ಟರ್ ಇದ್ದಾರೆ, ತಮ್ಮ ಸಮಸ್ಯೆ ಬಗ್ಗೆ ಮಾತಾಡಿ ವೃಷಾಲಿ ಅವರೇ.
ನಮಸ್ತೆ ಡಾಕ್ಟರ್.
ನಮಸ್ತೆ.
ವೃಷಾಲಿ ಅಂತ. ನಾನು ನಮ್ಮ ಮನೆಯವ್ರು ಇಬ್ಬರು ಬಂದು ಬೆಂಗಳೂರಲ್ಲಿ ಚೆಕ್ ಎಲ್ಲ ಮಾಡಿಸಿದ್ವಿ. ಇಬ್ಬರಿಗೂ ಕೂಡ ನಿಮಗೂ ಮೊಟ್ಟೆ ಸಂಖ್ಯೆ ತುಂಬ ಕಮ್ಮಿ ಇದೆ, ಮತ್ತು ಅವ್ರಿಗೂ ಸಮಸ್ಯೆ ಇದೆ, ಇಬ್ಬರಿಂದ ಆಗೋದೇ ಇಲ್ಲ, ನೀವು ಯಾವುದೇ ಹೋಪ್ ಇಟ್ಕೊಳ್ಳೇಬೇಡಿ, ಮಗು ಬಗ್ಗೆ ಆಸೆ ಇಟ್ಬಿಡಬೇಡಿ ಅಂತ ಹೇಳಿದ್ರು. ಈಗ ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ.
ವೃಷಾಲಿ ಅವರೇ, ನಿಮ್ಮದು ಏಜ್ ಎಷ್ಟು?
ಯಾವ ಮೂವತ್ತ್ಮೂರು.
ಮೂವತ್ತ್ಮೂರನ? ನಿಮ್ಮದು ಎ ಎಮ್ ಎಚ್ ಟೆಸ್ಟ್ ಏನಾದರೂ ಮಾಡಿಸಿದ್ದೀರಾ?
ಹಾಂ, ಮಾಡಿಸಿದೀವಿ ಡಾಕ್ಟ್ರ್. ಅದರಲ್ಲೇ ನೋಡೇ ಡಾಕ್ಟ್ರು ಆಗಲ್ಲ, ತುಂಬ ಕಡಿಮೆ ಇದೆ ಅಂದ್ಬಿಟ್ರು.
ಈ ಥರ ತುಂಬ ಜನ ಬಂದಿದ್ದಾರೆ. ನಾವು ಯಾರಿಗೆ ಆ ಥರ ಹೇಳಲ್ಲ ನಿಮ್ಮದು ಆಗದೇ ಇಲ್ಲ. ಪ್ರತಿ ಒಂದು ಪ್ರಾಬ್ಲಮ್ಸ್ಗೆ ಸೂಕ್ತ ಪರಿಹಾರ ಇದೆ. ನೀವು ಕರೆಕ್ಟಾಗಿ ಅಡ್ವೈಸ್ ತಗೋಬೇಕು. ತುಂಬ ಜನಗೆ A M H level one ಕಡಿಮೆ ಇರೋದ್ರಿಂದನೂ ನಾವು I V F treatment ಮೂಲಕ ಪ್ರೆಗ್ನೆನ್ಸಿ ಮಾಡಿದ್ದೀವಿ. ಬೇರೆ ಬೇರೆ ಥರ ಪ್ರೋಟೋಕಾಲ್ಸ್ ಇರುತ್ತೆ. ಅದರಿಂದ ನಮಗೆ ಎರಡು ಮೂರು ಎಗ್ಸ್ ಸಿಗತ್ತೆ ಫಸ್ಟ್ ಸೈಕಲಲ್ಲಿ. ಮತ್ತೊಂದು ಸಲ ನಾವು ರಿಪೀಟ್ ಮಾಡಿ ಎಂಬ್ರಿಯೋ ಪೂಲಿಂಗ್ ಅಂತ ಹೇಳ್ತೀವಿ. So two times I V F ಮಾಡ್ಕೊಂಡು ಇರೋದು ಎಂಬ್ರಿಯೋಸ್ನ ಎಲ್ಲ ಸೇರಿಸಿ ಒಂದ್ಸರಿ ಹಾಕ್ಬೋದು. ಹಾಗೆ ಜೆಂಟ್ಸ್ಗೆ ಎಜೋಸ್ಪರ್ಮಿಯಾ ತೊಂದರೆಗೆ ನಮ್ಮ ಹತ್ರ ಟೆಸಾ ಫೆಸಿಲಿಟಿ ಇದೆ. ಅದರಿಂದ ನಾವು ಬೀಜದಿಂದ ಡೈರೆಕ್ಟ್ಲಿ ಸ್ಪರ್ಮ್ಸ್ ರಿಮೂವ್ ಮಾಡಿ ಪ್ರೆಗ್ನೆನ್ಸಿಗೆ ಇದು ಮಾಡಬಹುದು. ಸೊ ಈ ಥರ ನೀವು ಯೋಚನೆ ಮಾಡಬೇಡಿ, ಖಂಡಿತ ಅಡ್ವೈಸ್ಗೆ ಬನ್ನಿ, ರಿಪೋರ್ಟ್ಸ್ನ ಎಲ್ಲ ತಗೊಂಡು ಬನ್ನಿ. ನಾವು ನೋಡಿಬಿಟ್ಟು ಏನು ಒಂದು ಅಡ್ವೈಸ್ ಡೆಫಿನೆಟ್ಲಿ ಕೊಡ್ತೀವಿ, ಟೆನ್ಷನ್ ತಗೋಬೇಡಿ.
ಧನ್ಯವಾದ ವೃಷಾಲಿ ಅವರೇ ಕರೆ ಮಾಡಿದ್ದಕ್ಕೆ. ಸ್ಕ್ರೀನ್ ಮೇಲೆ GarbhaGudi I V F centre number display ಆಗ್ತಾ ಇದೆ. ತಮ್ಮ ಒಂದು ಸಮಸ್ಯೆ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಕರೆ ಮಾಡಿ ಡಾಕ್ಟರ್ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ GarbhaGudi I V F ಸೆಂಟರ್ನಲ್ಲೇ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ, ಉತ್ತಮವಾದ ಚಿಕಿತ್ಸೆಯನ್ನ ಕಂಡ್ಕೋಬಹುದು. ಎಸ್ ಡಾಕ್ಟರ್ ಪ್ರಿಯಾಂಕಾ ಅವರೇ, ಈಗ ಈ ರೀತಿ ತುಂಬಾ ಟ್ರೀಟ್ಮೆಂಟ್ ಆಪ್ಷನ್ಸ್ ಅವೈಲೇಬಲ್ ಇದೆ. ದಿನ ದಿನ ಕಳೀತಾ ಇದ್ದಂತೆ ಅಡ್ವಾನ್ಸ್ಮೆಂಟ್ ಕೂಡ ಆಗ್ತಿರುತ್ತೆ ಮೆಡಿಕಲ್ ಟೆಕ್ನಾಲಜಿಯಲ್ಲಿ. ಸೊ ಯಾವ ರೀತಿಯ ಒಂದಷ್ಟು ಇನಿಷಿಯಲ್ ಟ್ರೀಟ್ಮೆಂಟ್ ಆಪ್ಷನ್ಸ್ ಅವೈಲೇಬಲ್ ಇದೆ ಅಂಡ್ ಡಿಫ್ರೆಂಟ್ ಸರ್ಜರೀಸ್ ಅಂತ ಹೋದ್ರೂ ಕೂಡ ಯಾವ ರೀತಿ ಸರ್ಜರೀಸ್ ಅವೈಲೇಬಲ್ ಇದೆ?
ಸೊ ಫಸ್ಟ್ ನಾವು ಟ್ರೀಟ್ಮೆಂಟ್ ಮಾಡಿದಾಗ ಪ್ರತಿಯೊಬ್ಬರದ್ದು ಬೇರೆ ಥರ ಇರುತ್ತೆ. ತುಂಬ ಜನ ಏನು ಮಾಡ್ತಾರೆ, ನನ್ನ ಪಕ್ಕದ ಮನೆ ಅವ್ರದ್ದು ಈ ಥರ ಟ್ರೀಟ್ಮೆಂಟ್ ಆಗಿದೆ, ನನಗೇನೆ ಇದೇ ಟ್ರೀಟ್ಮೆಂಟಿಂದ ರಿಸಲ್ಟ್ ಬರುತ್ತೆ ಅಂತ ಕಲ್ಪ ಇದು ತಪ್ಪು ಕಲ್ಪನೆ ಇರತ್ತೆ ಮೈಂಡಲ್ಲಿ. ಬಟ್ ಆ ಥರ ಇರಲ್ಲ. ಒಬ್ರಿಗೆ ಒಂದು ಟ್ರೀಟ್ಮೆಂಟ್ ವರ್ಕ್ ಆಗುತ್ತೆ, ಇನ್ನೊಬ್ರಿಗೆ ಬೇರೆ ಥರ ವರ್ಕ್ ಆಗ್ಬೋದು. ಸೊ ನೀವು ಬಂದಾಗ ನಾವೆಲ್ಲ ಚೆಕ್ ಮಾಡ್ತೀವಿ, ನಿಮ್ಮದು ಎಗ್ ಕೌಂಟ್ ಎಲ್ಲ ಹೇಗಿದೆ, ಜೆಂಟ್ಸ್ದು ಸ್ಪರ್ಮ್ ಕೌಂಟ್ ಎಲ್ಲ ಹೇಗಿದೆ, ಯಾವ ಥರ ಟ್ರೀಟ್ಮೆಂಟ್ ಮುಂಚೆ ಆಗಿದೆ, ಅದು ನೋಡಿಬಿಟ್ಟು ನಾವು next treatment I U I work ಆಗ್ಬೋದು. ನಿಮ್ಮದು ಟ್ಯೂಬ್ಸ್ ಎಲ್ಲ ಚೆನ್ನಾಗಿದ್ದರೆ I U I treatment plan ಮಾಡ್ಬೋದು. ಅಕಸ್ಮಾತ್ ಟ್ಯೂಬ್ಸ್ ತುಂಬ ಡ್ಯಾಮೇಜ್ ಇದ್ದರೆ, ಎಗ್ ಕೌಂಟ್ ತೀರಾ ಕಡಿಮೆ ಇದ್ದರೆ, ಸ್ಪರ್ಮ್ ಕೌಂಟ್ ತುಂಬ ಕಡಿಮೆ ಇದ್ದರೆ ನಾವು I V F treatment suggest ಮಾಡ್ತೀವಿ. ಆ ಥರ ಬೇರೆ ಬೇರೆ ಟ್ರೀಟ್ಮೆಂಟ್ಸ್ ಇರುತ್ತೆ. ಮತ್ತು ಕೆಲವು ಸಲ ಒಬ್ಬೊಬ್ಬರು ತುಂಬ ಸರಿ I V F ಮಾ ಇದು I U I ಮಾಡಿಸ್ತಾನೆ ಇರ್ತಾರೆ. I U I ಮಾಡೋಕ್ಕೆ ಮುಂಚೆ ಟ್ಯೂಬ್ಸ್ ಹೆಂಗಿದೆ ಅಂತ ಟೆಸ್ಟೇ ಆಗಿರಲ್ಲ. ಸೊ ಅಂಥವ್ರಿಗೆ ಎಲ್ಲ ನಾವು ಫಸ್ಟ್ ಲ್ಯಾಪ್ರೋಸ್ಕೋಪಿ ಮಾಡಿಬಿಟ್ಟು ಟ್ಯೂಬ್ಸ್ನ ಟೆಸ್ಟ್ ಮಾಡ್ತೀವಿ. ಟ್ಯೂಬ್ಸ್ ಹೆಂಗಿದೆ, ಓಪನ್ ಇದೆಯಾ, ಸರಿಯಾಗಿ ಕೆಲಸ ಆಗ್ತಾ ಇದೆಯಾ ಇಲ್ವಾ, ಅದಾದಮೇಲೆ ನಾವು ಮತ್ತೆ ಅಂದರೆ I V F suggest ಮಾಡ್ಬೋದು. ಸೊ ಈ ಥರ ಎಲ್ಲ ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ.
ಓಕೆ ಡಾಕ್ಟರ್, ಇನ್ನು ಡಾಕ್ಟರ್ ಕಾವ್ಯ ಅವರೇ, ಈಗ I V ಈ ಒಂದು infertility treatment ಅಂತ ಬಂದಾಗ ಇದರಲ್ಲಿ ಎಷ್ಟು ಸಕ್ಸಸ್ ರೇಟ್ಸ್ ಇದೆ ಅಂಡ್ ಈ ಪೇಷಂಟ್ಗೆ ಈ ಟ್ರೀಟ್ಮೆಂಟ್ ಸೂಟಬಲ್ ಅಂತ ಹೇಗೆ ಡಿಟರ್ಮೈನ್ ಮಾಡ್ತೀರಾ?
ಸೊ ನೀವು ಕೇಳಿರೋದು ಕರೆಕ್ಟ್ ಆಗಿದೆ. ಏನಂದ್ರೆ ಇವಾಗ ಬಂದಿದ ತಕ್ಷಣ ನಾವು fertility ಸೆಂಟರ್ ಬಂದಿದೀವಿ ಅಂದಿದ ತಕ್ಷಣ ನಾವು I V F ಮಾಡ್ಬಿಡಲ್ಲ. ಸೊ ನಾವ್ ಯಾವ ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ ಅದು ಬಂದು ಅವ್ರ ದಂಪತಿಗಳಿಗೆ ಯಾವ್ದು ಕರೆಕ್ಟ್ ಆಗಿದೆಯೋ ಪರ್ಸನಲೈಸ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ ನಾವ್ ಇದನ್ನ. ಅವ್ರಿಗೆ ಯಾವ್ದು ಸೂಕ್ತನೋ ಅದನ್ನ ಟೆಸ್ಟ್ ಮಾಡ್ತೀವಿ. ಇವಾಗ ದಂಪತಿಗಳು ಬಂದ್ರು, ಮದ್ವೆ ಆಗಿ ಇನ್ನೂ ಒಂದೂವರೆ ವರ್ಷ ಎರಡು ವರ್ಷ ಆಗಿದೆ ಅಷ್ಟೇ, ಅವ್ರಿಗೆ ಮೊಟ್ಟೆ ಸಂಖ್ಯೆ ಚೆನ್ನಾಗಿದೆ, ವೈರಾಣು ಪರೀಕ್ಷೆ ಪರೀಕ್ಷೆ ಮಾಡಿದಾಗ ಎಲ್ಲ ಕರೆಕ್ಟ್ ಆಗಿದೆ ಅಂದಾಗ ನಾವೇನ್ ಮಾಡ್ತೀವಿ, ನ್ಯಾಚುರಲ್ ಆಗಿ ಟ್ರೈ ಮಾಡ್ಲಿ. ಅವ್ರಿಗೆ ಫಾಲಿಕಲ್ಸ್ ಗ್ರೋತ್ ಆಗ್ತಾ ಇದೆಯಾ ಟ್ಯಾಬ್ಲೆಟ್ಸ್ ಕೊಡ್ತೀವಿ ಮುಟ್ಟಾಗಿದೆ ಎರಡನೇ ದಿನ ಅಥವಾ ಮೂರನೇ ದಿನದಿಂದ. ಅದಾದ್ಮೇಲೆ ಪುನಃ ಸ್ಕ್ಯಾನ್ ಕರೆದು ಫಾಲಿಕಲ್ ಗ್ರೋತ್ ಆಗ್ತಾ ಇದೆಯಾ, ಎಂಡೋಮೆಟ್ರಿಯಂ ಕರೆಕ್ಟ್ ಲೈನಿಂಗ್ ಬರ್ತಾ ಇದೆಯಾ ಅಂತ ಹೇಳಿ, ಮೊಟ್ಟೆ ರಿಲೀಸ್ ಆಗೋ ಟೈಮಲ್ಲಿ ಅವ್ರು ಸೇರ್ಬೇಕು ಅಂತ ಹೇಳಿ ನ್ಯಾಚುರಲ್ ಆಗಿ ಟ್ರೈ ಮಾಡಿ ನ್ಯಾಚುರಲ್ ಆಗೇ ಪ್ರೆಗ್ನೆನ್ಸಿ ಬರೋ ತರ ನಾವು ಹೆಲ್ಪ್ ಮಾಡ್ತೀವಿ. ಕೆಲವೊಂದ್ಸಲ ವೀರ್ಯಾಣು ಪರೀಕ್ಷೆ ಒಂದ್ ಸ್ವಲ್ಪ ಕೊರತೆ ಇದೆ, ಮತ್ತೆ ಅವ್ರಿಗೂ ಸ್ವಲ್ಪ ಇನ್ನೂ ಸುಮಾರು ವರ್ಷ ಆಗಿದೆ, ನಾಲ್ಕೈದು ವರ್ಷ ಆಗಿದೆ, ನ್ಯಾಚುರಲಿ ಹಲವಾರು ಸಲ ಟ್ರೈ ಮಾಡಿ ಆಗಿಲ್ಲ ಅಂದಾಗ ಟ್ಯೂಬಲ್ ಟೆಸ್ಟಿಂಗ್ ಅಂತ ಏನ್ ಹೇಳಿದ್ವಿ, ಎಚ್ ಎಸ್ ಜಿ ಅಥವಾ ಡಯಾಗ್ನೋಸ್ಟಿಕ್ ಹಿಸ್ಟ್ರೋ ಲ್ಯಾಪ್ರೋಸ್ಕೋಪಿ ಅಂತ ಮಾಡಿ ಟ್ಯೂಬ್ ಓಪನ್ ಇದೆ ಅಂತ ಕನ್ಫರ್ಮ್ ಮಾಡ್ಕೊಂಡು ಅವ್ರಿಗೆ I U I ಅಂತ ಮಾಡ್ತೀವಿ. ಸೊ ನ್ಯಾಚುರಲ್ ಟ್ರೈ ಮಾಡಿದಾಗ five seven to ten percent ಹಂಗೆ ಸಕ್ಸಸ್ ರೇಟ್ ಇದೆ. I U ಐಯಲ್ಲಿ ಒಂದು ಸ್ವಲ್ಪ ಜಾಸ್ತಿ ಇದೆ, ಫಿಫ್ಟೀನ್ ಟು ಟ್ವೆಂಟಿ ಪರ್ಸೆಂಟ್ ಇರುತ್ತೆ.
ಸೊ I U I ಅಂದ್ರೆ ಡೈರೆಕ್ಟ್ ನಾವು ಗರ್ಭಕೋಶದಲ್ಲಿ ಒಳಗಡೆ ಸೆಮೆನ್ ಟೆಸ್ಟ್ ಸೆಮೆನ್ ಸ್ಯಾಂಪಲ್ ಏನಿದೆ ಪ್ರಾಸೆಸ್ ಮಾಡಿ ಇನ್ಸರ್ಟ್ ಮಾಡಿದಾಗ ಸಕ್ಸಸ್ ಇನ್ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಸೊ ಇನ್ನೊಂದೇನು ಅಂದ್ರೆ ನೆಕ್ಸ್ಟ್ ಸ್ಟೆಪ್ ನಾವು I V F ಅಂತ ಹೇಳ್ತೀವಿ. ಸೊ ಇದು ಸಕ್ಸಸ್ ರೇಟ್ ಮ್ಯಾಕ್ಸಿಮಮ್ ಇರೋದು fifty to sixty percent. So ಇದರಲ್ಲಿ ಹಲವಾರು ಒಂದು ಹತ್ತು ಹದಿನೈದು ವರ್ಷ ಆಗೋಗಿದೆ ಮದುವೆ ಆಗಿ, ಮೊಟ್ಟೆ ಸಂಖ್ಯೆ ತುಂಬಾ ಕಮ್ಮಿ ಇದೆ ಹೆಣ್ಮಕ್ಳಲ್ಲಿ, ವೀರ್ಯಾಣು ಪರೀಕ್ಷೆ ಮಾಡಿದಾಗ ಅದರಲ್ಲಿ ಕೌಂಟ್ ತುಂಬಾ ಕಮ್ಮಿ ಇದೆ, ಚಲನಾಶಕ್ತಿ ತುಂಬಾ ಕಮ್ಮಿ ಇದೆ, ಮಾರ್ಫಾಲಜಿ ತುಂಬಾ ಪುವರ್ ಆಗಿದೆ ಅಂದಾಗ ನಾವು ಡೈರೆಕ್ಟ್ ಆಗಿ ಅವ್ರಿಗೆ I V F suggest ಮಾಡ್ತೀವಿ. ಎಷ್ಟು ಬೇಗ ನೀವು ಟ್ರೀಟ್ಮೆಂಟ್ ತಗೊಳ್ತೀರೋ ಅಷ್ಟು ಬೆಟರ್ ಆಗಿರುತ್ತೆ. ಸೊ ಈ ಐವತ್ತರಿಂದ ಅರವತ್ತು ಪರ್ಸೆಂಟ್ ನಾವು ಏನ್ ಹೇಳ್ತಾ ಇದೀವಿ, ಎಲ್ಲ ಚೆನ್ನಾಗಿ ಸಕ್ಸಸ್ ಇದ್ರೆ ಐವತ್ತರಿಂದ ಅರವತ್ತು ಪರ್ಸೆಂಟ್, ಅದು ಎಸ್ಪೆಷಲಿ ನಮ್ಮ ಗರ್ಭಗುಡಿಲಂತೂ ಚೆನ್ನಾಗಿದೆ ಪರ್ಸೆಂಟ್ ಸಕ್ಸಸ್ ರೇಟ್. ಮತ್ತೆ ತುಂಬಾ ಏನಾದರೂ ವೇಟ್ ಮಾಡ್ತಾ ಹೋದ್ರೆ ಈ ಸಕ್ಸಸ್ ಏನಿದೆ ಕಮ್ಮಿ ಆಗ್ತಾ ಬರುತ್ತೆ, ಏಜು ಅಷ್ಟು ಇಂಪಾರ್ಟೆಂಟ್ ಆಗಿ ಬರುತ್ತೆ.
ಓಕೆ ಡಾಕ್ಟರ್, ಇನ್ನು ಡಾಕ್ಟರ್ ಪ್ರಿಯಾಂಕಾ ಅವರೇ, ಇವಾಗ ಲೈಫ್ ಸ್ಟೈಲ್ ಅನ್ನೋದು ಕೂಡ ಬಹಳಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಯಾವುದೇ ಒಂದು ಹೆಲ್ತ್ ರಿಲೇಟೆಡ್ ಇಶ್ಯೂಗೆ. ಅದರಲ್ಲೂ ಇನ್ಫರ್ಟಿಲಿಟಿಗಂತೂ ಈಗ ಲೈಫ್ ಸ್ಟೈಲ್ ಚೇಂಜಸ್ಸೇ ಬಹಳಷ್ಟು ಕಾರಣ ಅಂತ ಹೇಳ್ತೀರಾ. ಸೊ ಈ ರೀತಿಯ ಒಂದಷ್ಟು ಲೈಫ್ ಸ್ಟೈಲ್ ಚೇಂಜಸ್ ಆಗಿರಬಹುದು, ಸ್ಟ್ರೆಸ್ಸು, ಅವ್ರ ರೆಗ್ಯುಲರ್ ಒಂದು ಎಕ್ಸಸೈಸ್ಗಳಾಗಿರಬಹುದು, ಈ ಥರ ಕೆಲವೊಂದಿಷ್ಟು ಅಭ್ಯಾಸಗಳು, ಕೆಲವೊಂದಿಷ್ಟು ಚೇಂಜಸ್ಗಳು ಇನ್ಫರ್ಟಿ infertility ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮವನ್ನು ಬೀರ್ತಾ ಬಂದಿದೆ?
ಇದಕ್ಕೆ ನಾನು ಒಂದು ಎಕ್ಸಾಂಪಲ್ ಹೇಳಕ್ಕೆ ಇಷ್ಟಪಡ್ತೀನಿ. ಒಬ್ಬರು ದಂಪತಿ ಬಂದಿದ್ರು, ಆಲ್ಮೋಸ್ಟ್ ನ್ಯಾಚುರಲ್ ಫೈವ್ ಇಯರ್ಸಿಂದ ಟ್ರೈ ಮಾಡ್ತಾ ಇದ್ರು.
ಹ್ಮ್
ಆಮೇಲೆ I U I two times ಮಾಡಿಸಿದ್ರು, ಆದರೆ ಕೂಡ ಪ್ರೆಗ್ನೆನ್ಸಿ ಆಗಲಿಲ್ಲ.
ಹ್ಮ್
ನಾವು ಡೀಟೇಲ್ ಕೇಳಿದಾಗ ವೈಫ್ದು ನೈಟ್ ಶಿಫ್ಟ್ ಇತ್ತು. ಅವ್ರದ್ದು ಯಾವಾಗಲೂ ಮಲ್ಕೊಳ್ಳೋದು ಟೈಮ್ ಆಲ್ಮೋಸ್ಟ್ ಬೆಳಗ್ಗೆ ಏಳು ಗಂಟೆ ಹಂಗೆ ಮಲ್ಕೊಳ್ಳೋದು, ಆಮೇಲೆ ಮಧ್ಯಾಹ್ನ ಎದ್ದೇಳೋದು, ಆ ಥರ ಎಲ್ಲ ಲೈಫ್ ಸ್ಟೈಲ್ ತುಂಬ ಬ್ಯಾಡ್ ಇತ್ತು. ಮತ್ತು ಕರೆಕ್ಟಾಗಿ ಊಟ ಮಾಡ್ತಾ ಇರಲಿಲ್ಲ, ಯಾವುದೂ ರೀತಿ ಎಕ್ಸಸೈಸ್ ಇರಲಿಲ್ಲ. ಸೊ ನಾವು ಅವ್ರಿಗೆ ಹೋಲಿಸ್ಟಿಕ್ ಅಪ್ರೋಚ್ ಥರ ಹೇಳಿದ್ದೀವಿ.
ಹ್ಮ್
ಎಲ್ಲರೂ ನಮ್ಮ ಹತ್ರ ಬಂದಾಗ ನಾವು ಫಸ್ಟ್ ಎಲ್ಲ ಲೈಫ್ ಸ್ಟೈಲ್ ಚೇಂಜಸ್ನ ಅಡ್ರೆಸ್ ಮಾಡ್ತೀವಿ. ನಮ್ಮ ಟೀಮಲ್ಲಿ ಯೋಗ ಇನ್ಸ್ಟ್ರಕ್ಟರ್ಸ್ ಇದ್ದಾರೆ, ಡಯಟಿಷಿಯನ್ಸ್ ಇದ್ದಾರೆ. ಅವ್ರ ಥ್ರೂ ಕನ್ಸಲ್ಟೇಷನ್ ಮಾಡಿಸ್ಕೊಂಡು ನಾವು ಕರೆಕ್ಟ್ ಡಯಟ್ ಎಲ್ಲ ಸಜೆಸ್ಟ್ ಮಾಡ್ತೀವಿ. ಅವ್ರಿಗೇನೋ ಹಾಗೆ ಸಜೆಸ್ಟ್ ಮಾಡಿದ್ಮೇಲೆ ಮತ್ತು ಅವ್ರು ಸ್ವಲ್ಪ ಅವ್ರ ಕಡೆಯಿಂದ ಪ್ರಯತ್ನ ಪಟ್ಟು ಅವ್ರದ್ದು ಶಿಫ್ಟ್ ಚೇಂಜ್ ಮಾಡಿದರು.
ಹ್ಮ್
ಸೊ ಬೆಳಗ್ಗೆ ಮಾರ್ನಿಂಗ್ ಶಿಫ್ಟ್ಗೆ ಬಂದ ತಕ್ಷಣ ಅವ್ರಿಗೆ ಒನ್ ಟೂ ಮಂತ್ಸಲ್ಲೇ ನ್ಯಾಚುರಲಿ ಕನ್ಸೀವ್ ಆಯಿತು. ಸೊ ಈ ಥರ ಇಂಪ್ಯಾಕ್ಟ್ ಇರುತ್ತೆ. ಜ ಇದು ಜನಗೆ ಗೊತ್ತಾಗಲ್ಲ ಎಷ್ಟು ಇಂಪ್ಯಾಕ್ಟ್ ಇರ್ಬೋದು ಸ್ಟ್ರೆಸ್ಡು ಅಂತ. ಬಟ್ ಒಂದು ಸ್ವಲ್ಪ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಸಿಂದ ತುಂಬ ವೇರಿಯೇಷನ್ ರಿಸಲ್ಟ್ಸಲ್ಲಿ ಬರುತ್ತೆ.
ಓಕೆ ಓಕೆ ಡಾಕ್ಟರ್, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಂಡು ಬರೋಣ.
ಈಗ ನನ್ನ ಏಜು ಇಪ್ಪತ್ತೆಂಟು ವರ್ಷ ಇರೋದ್ರಿಂದ ಸೊ ನಾನು ಇನ್ನೊಂದು ಸಲ I U ಐಗೆ ಟ್ರೈ ಮಾಡ್ಬೋದಾ, ಇಲ್ಲ ಡೈರೆಕ್ಟಾಗಿ I V ಎಫ್ಗೆ ಹೋಗೋದೇ ಸೂಕ್ತ ಅನಿಸುತ್ತಾ ಹೇಗೆ ಮೇಡಮ್?
ನಮಸ್ತೆ ಮಂಜುಳಾ ಅವರೇ, ಈಗ ನಿಮ್ಗೆ ಮೊಟ್ಟೆ ಸಂಖ್ಯೆ ಎಲ್ಲ ನಾರ್ಮಲ್ ಆಗಿದ್ಯಾ, ಕರೆಕ್ಟ್ ಆಗಿದ್ಯಾ?
ನಮಸ್ತೆ ಮ್ಯಾಮ್.
ಎ ಎಮ್ ಎಚ್ ಎಲ್ಲ ನಾರ್ಮಲ್ ಲೆವೆಲ್ ಅಲ್ಲಿ ಇದೆಯಾ?
ಹೌದು ಮೇಡಮ್.
ಹೌದಾ, ಓಕೆ. ಈಗ ಕೆಲವರೊಬ್ಬರಿಗೆ ಏನಾದ್ರೂ ವೀರ್ಯಾಣು ಪರೀಕ್ಷೆ ಮಾಡಿದಾಗ ಅದರಲ್ಲಿ ಏನಾದ್ರೂ ತುಂಬಾ ಪ್ರಾಬ್ಲಮ್ಸ್ ಇದೆ ಅಂತ ಗೊತ್ತಾದಾಗ, ಕೌಂಟ್ ತುಂಬಾ ಕಮ್ಮಿ ಇದೆ, ಮೊಟಿಲಿಟಿ ಕಮ್ಮಿ ಇದೆ ಅಂದಾಗ ನಾವು ಮೂರ್ I U I ಸಹ ಮಾಡಿದ್ರೂ ಸಕ್ಸಸ್ ಬಂದಿಲ್ಲ ಅಂದ್ರೆ ನಾವು I V ಎಫ್ಗೆ ಹೋಗೋದು ಉತ್ತಮ ಆಗಿರುತ್ತೆ. ಯಾಕಂದ್ರೆ ಎಷ್ಟು ಬೇಗ ನಾವು ಟ್ರೀಟ್ಮೆಂಟ್ ಕೊಟ್ಟು I U I negative ಬಂದಾಗ I V ಎಫ್ಗೆ ಹೋದ್ರೆ ನಿಮ್ಗೆ ಸಕ್ಸಸ್ ಇನ್ನೂ ಚೆನ್ನಾಗಿರುತ್ತೆ. ಇನ್ನೂ ವೇಟ್ ಮಾಡ್ತಾ ಮಾಡ್ತಾ ಹೋದ್ರೆ ಆ ಸಕ್ಸಸ್ ಏನಿದೆ ಇನ್ನೂ ಕಮ್ಮಿ ಆಗ್ಬೋದು. I V F ಮಾಡಿದ ನಂತರ ಕೂಡ ಕಮ್ಮಿ ಆಗ್ಬೋದು. ಮತ್ತೆ ಎಸ್ಪೆಷಲಿ ಹೆಣ್ಮಕ್ಳಿಗೆ ಮೂವತ್ತಾಗಿದ ನಂತರ ಸಡನ್ ಆಗಿ ಎಗ್ ನಂಬರು, ಕ್ವಾಲಿಟಿ ಎಲ್ಲ ಕಮ್ಮಿ ಆಗಕ್ಕೆ ಶುರು ಆಗುತ್ತೆ. ಅದಕ್ಕೆ ನೀವೇ ಮೂರ್ ಟ್ರೈ ಮಾಡಿದ್ರ ನಿಮ್ಗೆ ಸಕ್ಸಸ್ ಇನ್ನೂ ಚೆನ್ನಾಗಿ ಬೇಕು ಅಂದ್ರೆ I V F ಹೋಗೋದು ಒಳ್ಳೇದನ್ಸುತ್ತೆ.
ಧನ್ಯವಾದ ಮಂಜುಳಾ ಅವರೇ ಕರೆ ಮಾಡಿದ್ದಕ್ಕೆ. ಎಸ್ ಡಾಕ್ಟರ್ ಕಾವ್ಯ ಅವರೇ, ಈಗ ಈ ರೀತಿ ಒಂದಷ್ಟು ಸಮಸ್ಯೆಗಳು ಬರ್ತಾ ಇದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗ್ತಾ ಇದೆ, ಅದರಲ್ಲೂ ಮೇಜರ್ infertility ಸಮಸ್ಯೆ. ಸೊ ಮುಂಚೆನೆ ಪ್ರಿವೆಂಟಿವ್ ಮೆಷರ್ಸ್ ಅನ್ನ ತಗೋಬೇಕು, ಈ ಸಮಸ್ಯೆಯಿಂದ ತಪ್ಪಿಸ್ಕೋಬೇಕು ನಾವು ಅಂತಂದ್ರೆ ಕೆಲವೊಂದಷ್ಟು ಮುಖ್ಯವಾದ ಪ್ರಿವೆಂಟಿವ್ ಮೆಷರ್ಸ್ ಯಾವ್ದು ಯಾವ್ದಾಗಿರುತ್ತೆ?
ಸೊ ನೀವು ಹೇಳಿದ್ ಕರೆಕ್ಟು. ಈಗ ನಾವೇನ್ ನೋಡ್ತಾ ಇದೀವಿ, infertility ಸಮಸ್ಯೆ ತುಂಬಾ ಹೆಚ್ಚಾಗಿದೆ. ಇದು ಯಾಕೆ ಅಂದ್ರೆ ನಮ್ಮ ದಿನನಿತ್ಯ ನಮ್ಮ ಲೈಫ್ ಸ್ಟೈಲ್ ಹೇಗಿದೆ ಅಂತ. ಮೊದಲಾದ್ರೆ ಕರೆಕ್ಟಾಗಿ ಎದ್ದು ಬೆಳಗ್ಗೆ ಎದ್ದು ವ್ಯಾಯಾಮ ಮಾಡ್ತಿದ್ವಿ, ಎಕ್ಸಸೈಸ್ ಅನ್ನೋದು ಮಾಡ್ತಾ ಇದ್ವಿ. ಈಗ ಬೆಳಗ್ಗೆ ಎದ್ದು ಫಸ್ಟ್ ಯಾವಾಗ ಓಡ್ಬೇಕು, ಟ್ರಾಫಿಕಲ್ಲಿ ಸಿಕ್ಕಾಕೋತೀವಿ, ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ಒತ್ತಡ ಇದೆ. ಸೊ ಅದನ್ನ ಫಸ್ಟ್ ನಾವು ನಿರ್ಮೂಲನೆ ಮಾಡ್ಬೇಕು. ಸೊ ನಾವು ಎಕ್ಸಸೈಸ್ ಕರೆಕ್ಟಾಗಿ ಮಾಡ್ಕೋಬೇಕು. ಮತ್ತೆ ನೆಕ್ಸ್ಟ್ ಹೆಲ್ದಿ ಹ್ಯಾಬಿಟ್ಸ್, ಟೈಮ್ಗೆ ಕರೆಕ್ಟಾಗಿ ಊಟ ಮಾಡ್ತಾರಲ್ಲ. ಇವಾಗ ಮಕ್ಕಳಿಂದ ಆಗ್ಲಿ ದೊಡ್ಡವರಾದ್ರೂ ಆಗ್ಲಿ ಟೈಮ್ಗೆ ಇವಾಗ ಬೆಳಗ್ಗೆ ತಿಂಡಿ ಹನ್ನೊಂದು ಗಂಟೆಗೆ ಮಾಡ್ಬೋದು, ಮಧ್ಯ ರಾತ್ರಿ ಬಂದು ಲೇಟಾಗಿ ಇನ್ನೂ ಹನ್ನೊಂದು ಗಂಟೆ ರಾತ್ರಿಗೆ ಊಟ ಮಾಡ್ತಾರೆ. ಇದು ಸಹ ತಪ್ಪು. ನಮ್ಮ ಬಾಡಿಗೆ ಕರೆಕ್ಟ್ ಟೈಮ್ಗೆ ನಾವು ಆಹಾರ ಸಹ ಕೊಡಬೇಕು. ಮತ್ತೆ ಏನ್ ತಿಂತಾ ಇದೀವಿ ಎಸ್ಪೆಷಲಿ ಅದನ್ನು ನೋಡ್ ನೋಡ್ಬೇಕಾಗಿ ಬರುತ್ತೆ. ಹೆಚ್ಚಾಗಿ ಫ್ರೆಶ್ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಏನಂತ ಹೇಳ್ತೀವಿ, ಅದನ್ನ ಹೆಚ್ಚಾಗಿ ತಗೊಬೇಕಾಗತ್ತೆ. ಮತ್ತೆ ಡಯಟ್ ಅಲ್ಲಿ ಡ್ರೈ ಫ್ರೂಟ್ಸ್ನ ಅಳವಡಿಸ್ಕೋಬೇಕಾಗತ್ತೆ. ಮತ್ತೆ ಟೈಮ್ ಟೈಮ್ ಕರೆಕ್ಟಾಗಿ ತಿನ್ಬೇಕಾಗತ್ತೆ. ಸೊ ಇನ್ ಕೇಸ್ ನಮ್ಗೆ ಏನಾದ್ರು ಥೈರಾಯ್ಡ್ ಪ್ರಾಬ್ಲಮ್ ಇದ್ರೆ ಏನು ತಿನ್ಬೇಕು, ಏನು ತಿನ್ನಬಾರ್ದು, ಒಬ್ಬರು ಡಯಟಿಷಿಯನ್ ಎಕ್ಸ್ಪರ್ಟ್ನ ನೋ ಸಲಹೆ ತಗೊಂಡು ಅದನ್ನ ಮಾಡ್ಬೇಕಾಗಿ ಬರುತ್ತೆ. ಶುಗರ್ ಇದ್ದಾಗ ಯಾವ್ದು ತಿನ್ನಬಾರ್ದು, ಯಾವ್ದು ತಿನ್ಬೇಕು ಅಂತ ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ. ಇದು ಮೇನ್ ಇಂಪಾರ್ಟೆಂಟ್. ಮತ್ತೆ ನೆಕ್ಸ್ಟ್ ಏನು ಅಂದ್ರೆ ನಮ್ಮ ಸ್ಟ್ರೆಸ್ ಲೆವೆಲ್ಸ್. ಇವಾಗ ನಾವು ಕೆಲಸ ಮಾಡ್ತಿರೋದ್ರ ಹತ್ರ ಒತ್ತಡ ಆಗಲಿ, ಆ ಸ್ಟ್ರೆಸ್ ಆಗಲಿ, ಬೇರೆ ಥರ ನಮಗೆ ಇವಾಗ ಟ್ರೀಟ್ಮೆಂಟ್ ತೊಗೊಂಡ್ರು ನಮ್ಗೆ ಪ್ರೆಗ್ನೆನ್ಸಿ ಆಗ್ತಿಲ್ಲ, ಅದೇ ಸ್ಟ್ರೆಸ್ ಆಗಿ ಅದೇ ಒಂಥರ ಸ್ಟ್ರೆಸ್ಸಿಂದ ನಾವು ಟ್ರೀಟ್ಮೆಂಟ್ ತೊಗೊಂಡ್ರು ಆಗ್ತಾ ಇಲ್ಲ. ಒಬ್ರು ದಂಪತಿಗಳು ಬಂದ್ರು, ಮೇಡಮ್ ನಾವೆಲ್ಲ ಮಾಡ್ಬಿಟ್ಟಿದೀವಿ, ಎಲ್ಲ ಟ್ರೀಟ್ಮೆಂಟ್ ತೊಗೊಂಡಿದೀವಿ, ನಾವು I V F ಸಹ ಮಾಡಿದೀವಿ, ನಮ್ಗೆ ಏನೂ ಆಗ್ತಾ ಇಲ್ಲ. ನಾವು ಒಂದೇ ಮಾಡಿದ್ವಿ, ಈ ಸ್ಟ್ರೆಸ್ ಅಂತ ಅನ್ನೋದನ್ನೇನು ಈ ಕಂಟ್ರೋಲ್ ಮಾಡೋದಕ್ಕೆ ಅಂತ ನಾವು ಹೋಲಿಸ್ಟಿಕ್ ಅಪ್ರೋಚ್ ಅಂತ ಏನ್ ಮಾಡ್ತೀವಿ ನಾವು ಗರ್ಭಗುಡಿಲಿ, ಅದನ್ನ ಟ್ರೀಟ್ಮೆಂಟ್ ಕೊಡ್ಸ್ವಿ. ಸೊ ಅವ್ರ ಗೈಡೆನ್ಸ್ ಇಂದ ಅವ್ರ ಸ್ಟ್ರೆಸ್ ಲೆವೆಲ್ಸ್ ಕಮ್ಮಿ ಆಗಿ ಅವ್ರು ಯೋಗ ಮಾಡಿದ್ರು, ಮೆಡಿಟೇಷನ್ ಮಾಡಿದ್ರು, ಇದೆಲ್ಲ ಪ್ರಾಣಾಯಾಮ ಮಾಡಿದ್ರು, ಇದೆಲ್ಲ ಮಾಡಿ ಅವ್ರು ನೆಕ್ಸ್ಟ್ ಟೂ ಮಂತ್ಸ್ ಅಲ್ಲೇ ನ್ಯಾಚುರಲ್ ಆಗಿ ಕನ್ಸೀವ್ ಆಗಿ ನಮ್ಮ ಹತ್ರ ಬಂದ್ರು.
ಹ್ಮ್
ಸೊ ಅಷ್ಟು ಇಂಪಾರ್ಟೆನ್ಸ್ ಆಗಿರುತ್ತೆ ಈ ಸ್ಟ್ರೆಸ್ ಲೆವೆಲ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು.
ಹ್ಮ್
ಸೊ ಇದ್ರೊಡನೆ ನಮ್ಮ ಏನಾಗಿದೆ, ನಾವು ಅಡ್ವಾನ್ಸ್ ಟ್ರೀಟ್ಮೆಂಟ್ ನಾವೇನ್ ಮಾಡ್ತಾ ಇದೀವಿ ನಮ್ಮ ಗರ್ಭಗುಡಿಲಿ, ಇದರಿಂದ ಸಕ್ಸಸ್ ತುಂಬಾ ಚೆನ್ನಾಗಿದೆ ನಮ್ಮ ಸೆಂಟರ್ಸ್ ಅಲ್ಲಿ.
ಓಕೆ ಡಾಕ್ಟರ್, ಇನ್ನು ಡಾಕ್ಟರ್ ಪ್ರಿಯಾಂಕಾ ಅವರೇ, ಈಗ ಈ ರೀತಿ ಒಂದಷ್ಟು infertility ಸಮಸ್ಯೆ ಇದೆ ಅಂತ ಅಂದಾಗ ಕಪಲ್ಸ್ ಇಬ್ರು ಕೂಡ ಸೈಕಾಲಜಿಕಲಿ, ಮೆಂಟಲಿ ತುಂಬಾ ಅಪ್ಸೆಟ್ ಆಗ್ಬಿಟ್ಟಿರ್ತಾರೆ. ಸೊ ಈ ರೀತಿ ಇದ್ದಾಗ ಮೆಂಟಲ್ ಸಪೋರ್ಟ್ ಅನ್ನೋದು ಬೇಕು, ಸೈಕಾಲಜಿಕಲ್ ಸಪೋರ್ಟ್ ಅನ್ನೋದು ಅವ್ರಿಗೆ ನೀಡಬೇಕಾಗತ್ತೆ. ಸೊ ನಿಮ್ಮ GarbhaGudi I V F ಸೆಂಟರ್ನಲ್ಲಿ ಈ ರೀತಿಯ ವಿಚಾರಕ್ಕೆ ಬಂದಾಗ ಎಮೋಷನಲ್ ಸಪೋರ್ಟನ್ನು ನೀಡಬೇಕು ಅಂದಾಗ ಕೌನ್ಸಿಲಿಂಗ್ ಆಗಿರಬಹುದು, ಅವ್ರಿಗೆ ಸಪೋರ್ಟ್ ಗೈಡೆನ್ಸ್ ಆಗಿರಬಹುದು, ಯಾವ ರೀತಿ ಇರುತ್ತೆ?
ಇದು ತುಂಬ ಚೆನ್ನಾಗಿರೋದು ಕ್ವೆಶನ್ ಒಂದು. ಏನಂದ್ರೆ mental support is very very important. ನಾವು ಯಾವಾಗಲೂ ದಂಪತಿ ಬಂದಾಗ ಬರೀ ಲೇಡಿ ಒಬ್ರು ಬಂದ್ರೆ ನಾವು ಅವ್ರ ಹತ್ರ ಜಾಸ್ತಿ ಮಾತಾಡೋಕೆ ಹೋಗಲ್ಲ. ನಾವು ಯೂಶಲಿ ಹೇಳ್ತೀವಿ ಹಸ್ಬೆಂಡ್ನ ಕರ್ಕೊಂಡು ಬನ್ನಿ, ಜೊತೆಗೆ ಮಾತಾಡಿದ್ರೆ ಬೆಟರ್. ಮತ್ತೆ ಫ್ಯಾಮಿಲಿ ಸಪೋರ್ಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ನಾವು ಅದನ್ನ ಎಜುಕೇಟ್ ಮಾಡ್ತೀವಿ ಫ್ಯಾಮಿಲಿಯಲ್ಲಿನೂ. ತುಂಬಾ ಪ್ರೆಷರ್ ಕೊಡ್ತಾ ಇದ್ರೆ ಬೇಗ ಯಾವಾಗ ರಿಸಲ್ಟ್ ಬರುತ್ತೆ ಅಂತ ಎಲ್ಲ ಪ್ರೆಷರ್ ಕೊಟ್ರೆ ನಾವು ಕೊಟ್ಟಿರೋದು ಟ್ರೀಟ್ಮೆಂಟು ಕರೆಕ್ಟಾಗಿ ವರ್ಕ್ ಆಗಲ್ಲ. ಸೊ ಎಲ್ಲ ಫ್ಯಾಮಿಲಿ ಸಪೋರ್ಟ್ ಬೇಕು. ಅದು ಎಲ್ಲ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ನಮ್ಮ ಟೀಮಲ್ಲಿ ಫ್ರಂಟ್ ಡೆಸ್ಕಿಂದ ಹಿಡ್ದು ನರ್ಸಿಂಗ್ ಟೀಮ್ ಇದ್ದಾರೆ, ಕೌನ್ಸಿಲರ್ಸ್ ಇದ್ದಾರೆ. ಪ್ರತಿ ಒಂದು ಸ್ಟೆಪ್ಪಲ್ಲಿ ಅವ್ರಿಗೆ ಎಲ್ಲ ಗೈಡೆನ್ಸ್ ಸಿಗತ್ತೆ. ಮತ್ತು ಯೋಗ ಮತ್ತು ಪ್ರಾಣಾಯಾಮ ಅದು ಎಲ್ಲ ಕೂಡ ಮಾಡಿದರೆ ಸ್ಟ್ರೆಸ್ ಲೆವೆಲ್ಸ್ ಕಡಿಮೆ ಆಗುತ್ತೆ. ಯಾಕೆಂದರೆ ನಾವು ನೋಡೋ ಪ್ರಕಾರ positive attitude and general health ಚೆನ್ನಾಗಿದ್ರೆ ಬೇಗ ರಿಸಲ್ಟ್ ಬರುತ್ತೆ. ನಾವು ಎಲ್ಲ ಯಾವುದೇ ಟ್ರೀಟ್ಮೆಂಟ್ ಕೊಟ್ಟರೆ ಅದರಲ್ಲಿ ನಮಗೆ ಬೆಸ್ಟ್ ರಿಸಲ್ಟ್ ಸಿಗೋದು ಅಂದರೆ ಮೆಂಟಲ್ ಸ್ಟೇಟ್ ಚೆನ್ನಾಗಿರಬೇಕು, ಡಯಟ್ ಎಲ್ಲ ಕರೆಕ್ಟ್ ಇರಬೇಕು.
ಓಕೆ ಡಾಕ್ಟರ್
ಸೊ ಅದು ಎಲ್ಲ ತುಂಬ ಇಂಪಾರ್ಟೆಂಟ್.
ಓಕೆ ಡಾಕ್ಟರ್, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ತಿಳಿಸ್ಕೊಡಿ. ಅದಕ್ಕೂ ಮುಂಚೆ ಮತ್ತೊಂದು ಬ್ರೇಕ್ ತಗೊಂಡು ಬರೋಣ. ಡಾಕ್ಟರ್ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಹಲೋ, ಹೇಳಿ ಅನನ್ಯ ಅವರೇ, ನಮಸ್ಕಾರ.
ನಮಸ್ತೆ ಮ್ಯಾಮ್. ಮ್ಯಾಮ್, ನನಗೊಂದು ಡೌಟ್ ಇದೆ. ಸೊ ನಾನು ಮುಂಚೆ ಬಂದು ಮೈಸೂರಲ್ಲಿ ಟ್ರೀಟ್ಮೆಂಟ್ ತೊಗೊಳ್ತಿದ್ದೆ.
ಓಕೆ,
ಹಲೋ.
ಹಾಂ ಕೇಳಿಸ್ತಾ ಇದೆ, ಹೇಳಿ.
ಅಲ್ಲಿ ಬಂದ್ಬಿಟ್ಟು ಡಾಕ್ಟರು ಎಗ್ಗು ಎಗ್ ಗ್ರೋತ್ ತುಂಬ ಪೂರ್ ಆಗಿದೆ, ಸೊ ನಿಮಗೆ ಚಾನ್ಸ್ ಅಂತ ಹೇಳಿದ್ರು ಮ್ಯಾಮ್. ಆಮೇಲೆ ಮೆಡಿಸಿನ್ಸ್ ಎಲ್ಲ ಕೊಟ್ಟರು.
ಓಕೆ
ಆ ಮೆಡಿಸಿನ್ಸ್ ಕೊಟ್ಟಾದ್ಮೇಲೆ ಇವಾಗ ಏನು ಹೇಳ್ತಿದ್ದಾರೆ, ಓವರ್ ಗ್ರೋತ್ ಆಗಿರೋದ್ರಿಂದ ನಿಮಗೆ ಟ್ವಿನ್ಸ್ ಅಥವಾ ಟ್ರಿಪ್ಲೆಟ್ಸೇ ಆಗೋದಕ್ಕೆ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ಸಿಂಗಲ್ ಬೇಬಿನೇ ಡೌಟ್ ಅಂತ ಹೇಳ್ತಿದ್ದಾರೆ ಮ್ಯಾಮ್. ಸೊ ಇದು ಹೆಂಗೆ ಸಾಧ್ಯನಾ, ಇದರಲ್ಲಿ ಹೆಂಗೆ ಚಾನ್ಸಸ್ಸು ಅಂತ ಡೌಟ್ ಇತ್ತು ಅದಕ್ಕೆ.
ಓಕೆ, ಮೋಸ್ಟ್ ಪ್ರಾಬ್ಲಿ ನಿಮ್ಮ ಇವ್ರಿಗೆ ಪಿ ಸಿ ಒ ತೊಂದರೆ ಇರ್ಬೋದು ಅಂತ ಅನಿಸ್ತಾ ಇದೆ. ಯೂಶ್ವಲಿ ಪಾಲಿಸಿಸ್ಟಿಕ್ ಓವ್ರಿ ಅಂತ ತೊಂದರೆದಲ್ಲಿ ಏನಾಗುತ್ತೆ, ನಾವು ಟ್ಯಾಬ್ಲೆಟ್ಸ್ ಕೊಟ್ಟಿಲ್ಲ ಅಂದರೆ ಮೊಟ್ಟೆ ಕರೆಕ್ಟಾಗಿ ಬೆಳವನ್ ಆಗ್ತಾ ಇರಲ್ಲ. ಒಂದು ಸ್ವಲ್ಪ ಟ್ಯಾಬ್ಲೆಟ್ಸ್ ಕೊಟ್ಟರೆ ಒಬ್ಬೊಬ್ರಿಗೆ ಎರಡು ಮೂರು ಮೊಟ್ಟೆ ಜೊತೆಗೆ ಬೆಳವನ್ ಆಗಕ್ಕೆ ಶುರು ಆಗ್ಬಿಡತ್ತೆ. ಅದು ಎಲ್ಲ ಮೊಟ್ಟೆ ಒಂದೇ ಸರಿ ಬಿಡುಗಡೆ ಆಯಿತು ಅಂದರೆ ಎರಡು ಮೂರು ಪ್ರೆಗ್ನೆನ್ಸಿ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಟ್ವಿನ್ಸ್ ಅಥವಾ ಟ್ರಿಪ್ಲೆಟ್ ಆಗಕ್ಕೆ ಸಾಧ್ಯ ಇರುತ್ತೆ. ಅದು ಓ ಎಚ್ ಎಸ್ ಎಸ್ ಅಂತ ನಾವು ಹೇಳ್ತೀವಿ, ಓವೇರಿಯನ್ ಹೈಪರ್ ಸ್ಟಿಮ್ಯುಲೇಷನ್ ಅಂತ. ಸೊ ಸ್ವಲ್ಪ ಮೆಡಿಸಿನಿಂದ ಬೇಗ ಮತ್ತು ಜಾಸ್ತಿ ಮೊಟ್ಟೆ ಬೆಳೆಯುತ್ತೆ. ಈ ಥರ ತೊಂದರೆಗೆ ಯೂಶಲಿ ನಾವು ಸಿಂಗಲ್ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡಬೇಕು ಅಂದರೆ I V F ಮೂಲಕ ಹೋಗಬೇಕು. I V F ಅಲ್ಲಿ ನಾವು ಇಂಜೆಕ್ಷನ್ಸ್ ಕೊಟ್ಟು ಇರೋದು ಮೊಟ್ಟೆ ಎಲ್ಲ ಬೆಳಿತೀವಿ, ಅದನ್ನ ಹೊರಗೆ ತೆಗೆದು ಭ್ರೂಣ ಕ್ರಿಯೇಟ್ ಮಾಡಿ ಅದನ್ನ ಫ್ರೀಸಿಂಗಲ್ಲಿ ಇಟ್ಟಿರ್ತೀವಿ. ಆ ಥರ ಒಬ್ಬರು ಪಾಪು ಬೇಕು, ಒಂದೇ ಪಾಪು ಬೇಕು ಅಂದರೆ ನಾವು ಒಂದೇ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡ್ತೀವಿ. ಅದರಿಂದ ಸಿಂಗಲ್ ಪ್ರೆಗ್ನೆನ್ಸಿ ಆಗೋಕ್ಕೆ ಸಾಧ್ಯ ಇರುತ್ತೆ.
ಓಕೆ, ಧನ್ಯವಾದ ಅನನ್ಯ ಅವರೇ ಕರೆ ಮಾಡಿದ್ದಕ್ಕೆ. Thank you so much doctor. ಈಗ ಡಾಕ್ಟರ್ ಕಾವ್ಯ ಅವರೇ, ಈಗ ಈ infertility ಯಿಂದ ತುಂಬಾ ಜನ ಕಪಲ್ ಸಫರ್ ಆಗ್ತಾ ಇರ್ತಾರೆ. ಪಾಪ ತುಂಬಾ ಜನ ಹಾಸ್ಪಿಟಲ್ಗೆ ರೀಚ್ ಆಗಿ ಟ್ರೀಟ್ಮೆಂಟ್ ತಗೋತಾರೆ, ಬಟ್ ಕೆಲವರು ಅದಕ್ಕೂ ಕೂಡ ಮುಂದೆ ಬರೋದಿಲ್ಲ. ಸೊ ಈ ರೀತಿ infertility ಸಮಸ್ಯೆಯಿಂದ ಬಳಲ್ತಾ ಇರುವಂತಹ ಕಪಲ್ಸ್ಗೆ ಒಂದು ಮೆಸೇಜ್ ಅನ್ನ ನೀಡೋದಾದ್ರೆ?
ಸೊ infertility ಅನ್ನೋದು ಒಂದು ಸಮಸ್ಯೆ ಆಗ್ಬಾರ್ದು. ಯಾಕಂದ್ರೆ ಇವಾಗ ಆಧುನಿಕದ ಜಗತ್ತಲ್ಲಿ ನಮ್ಗೆ ಏನ್ ಟ್ರೀಟ್ಮೆಂಟ್ ನಮ್ಗೆ ಅಲ್ಲಿದೆ, ಅಡ್ವಾನ್ಸ್ಮೆಂಟ್ ಎಷ್ಟಾಗಿದೆ ಅಂದ್ರೆ ಅದು ಸಮಸ್ಯೆನೇ ಆಗ್ಬಾರ್ದು. ಒಂದಂದ್ರೆ ನೀವು ದಂಪತಿಗಳು ನೀವು ನಮ್ಮ ಹತ್ರ ಬರ್ಬೇಕಷ್ಟೇ. ನೀವು ಇವಾಗ GarbhaGudi I V F centre ಅದ್ ಬಂದಿದ ತಕ್ಷಣ ನಿಮ್ಗೆ ಬರೀ I V F ಮಾಡ್ತೀವಿ ಅಂತ ನಾನು ಹೇಳ್ತಿಲ್ಲ. ಸೊ ನಿಮ್ಗೆ ಏನ್ ಸೂಕ್ತನೋ ಅದ್ರ ಪ್ರಕಾರ ನಾವು ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ಏನ್ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಬೇಕು, ಏನೇನ್ ತಿನ್ಬೇಕು, ನೀವು ಡಯಟ್ ಅಡ್ವೈಸ್ ಕೊಡ್ತೀವಿ, ನಿಮ್ಗೆ ಎಕ್ಸಸೈಸ್ ಯಾವ ತರ ಇರಬೇಕು, ಎಷ್ಟಿರ್ಬೇಕು ಅನ್ನೋದ್ರ ಕಡೆನೂ ನಾವು ಗಮನ ಹರಿಸ್ತೀವಿ. ಮತ್ತೆ ಇನ್ನೊಂದೇನು ಅಂದ್ರೆ ಬರೀ ಇದು ಹೆಣ್ಮಕ್ಳ ಸಮಸ್ಯೆ ಅನ್ನೋದು ಕೂಡ ತಪ್ಪು. ಸೊ ಗಂಡ್ ಮಕ್ಳು ಹೆಣ್ಮಕ್ಳು ಇಬ್ರಿಗೂ ಎಫೆಕ್ಟ್ ಆಗ್ಬೋದು, ಈಕ್ವಲಿ ಎಫೆಕ್ಟ್ ಆಗ್ಬೋದು infertility ಅನ್ನೋ ಸಮಸ್ಯೆ. ಅದನ್ನ ಬಂದು ನಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಂಡಾಗ ಅದು ಸಮಸ್ಯೆನೇ ಆಗಲ್ಲ. ಸೊ ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್ ಎಷ್ಟು ಬೇಗ ನೀವು ಟ್ರೀಟ್ಮೆಂಟ್ ತಗೊಳ್ತಿರೋ ಅಷ್ಟು ಇಂಪಾರ್ಟೆಂಟು. ಮತ್ತೆ ನಾವೇನ್ ಹೇಳ್ತೀವಿ, ಹೆಣ್ಮಕ್ಳು ಎಸ್ಪೆಷಲಿ ಈ ಟ್ವೆಂಟೀಸ್, ಮಿಡ್ ಟ್ವೆಂಟೀಸ್ ಅಥವಾ twenty to thirty years especially ಅವ್ರ fertility ಪೊಟೆನ್ಷಿಯಲ್ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಲೇಟ್ ಮಾಡಬೇಡಿ ಅಷ್ಟೇ.
Okay doctor, okay doctor, thank you so much. ಇವತ್ತಿನ ಕಾರ್ಯಕ್ರಮದಲ್ಲಿ infertility ಸಮಸ್ಯೆ ಬಗ್ಗೆ ತಿಳಿಸ್ಕೊಟ್ರಿ ವೀಕ್ಷಕರಿಗೆ. Thank you so much ಇಬ್ಬರಿಗೂ ಫಾರ್ ಜಾಯ್ನಿಂಗ್ ಅಸ್.
Thank you.
ನೋಡಿದ್ರಲ್ಲ ವೀಕ್ಷಕರೇ, GarbhaGudi I V F ಸೆಂಟರ್ನ ವತಿಯಿಂದ ಪ್ರತಿ ಬಾರಿಯಂತೆ ಈ ತಿಂಗಳು ಕೂಡ ಒ ಪಿ ಡಿ ಹಾಗೆ ಕ್ಯಾಂಪ್ಗಳ ವ್ಯವಸ್ಥೆ ಇದೆ. ಹತ್ತೊಂಬತ್ತನೇ ತಾರೀಕು ಮಧುಗಿರಿಯಲ್ಲಿ ಹಾಗೆ ವಿನಾಯಕ ಹಾಸ್ಪಿಟಲ್ನಲ್ಲಿ ಒ ಪಿ ಡಿ ಕ್ಯಾಂಪ್ ಇರುತ್ತೆ. ಇಪ್ಪತ್ತನೇ ತಾರೀಕು ಅಮ್ಮ ಹಾಸ್ಪಿಟಲ್ನಲ್ಲಿ ಒ ಪಿ ಡಿ ಕ್ಯಾಂಪ್ ಆನೇಕಲ್ನಲ್ಲಿ, ಇಪ್ಪತ್ತೊಂದನೇ ತಾರೀಕು ವಿಜು ವಿಜಿಪುರದಲ್ಲಿ ಕ್ಯಾಂಪನ್ನು GarbhaGudi I V F ಸೆಂಟರ್ನಿಂದ ನೀಡ್ತಾ ಇದ್ದಾರೆ. ಅಲ್ಲಿ ಹೋಗಿ ನಿಮ್ಮ ಸಮಸ್ಯೆ ಏನಿದೆ ಅಂತ ತಿಳ್ಕೋಬಹುದು, ಈ ಒಂದು ಕ್ಯಾಂಪ್ಗಳ ಸದುಪಯೋಗವನ್ನು ಪಡ್ಕೋಬಹುದು. ಇದಾಗಿತ್ತು ಇವತ್ತಿನ ಡಿಯರ್ ಡಾಕ್ಟರ್ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್.